ಮಹಿಳೆಯ ಮೇಲೆ ಕರಡಿ ದಾಳಿ ಹಿನ್ನೆಲೆ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖಾ ಅಧಿಕಾರಿಗಳು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಗ್ರಾಮಸ್ಥರಿಗೆ ಅರಣ್ಯ ಅಧಿಕಾರಿ ಮಾತನಾಡಿ, ಕರಡಿಗಳ ಬಗ್ಗೆ ಯಾವುದೇ ಆತಂಕ ಬೇಡ, ಅವುಗಳು ಒಂದೇ ಕಡೆ ವಾಸ ಮಾಡೋದಿಲ್ಲ, ಅವು ಸಂಚಾರಿಯಾಗಿರ್ತವೆ. ಮತ್ತೊಮ್ಮೆ ಕರಡಿ ಕಾಣಿಸಿಕೊಂಡ ತಕ್ಷಣ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿ. ಪ್ರಾದೇಶಿಕ ಅರಣ್ಯಾಧಿಕಾರಿ ಬಹುಗುಣ ಗ್ರಾಮಸ್ಥರಿಗೆ ಈ ಒಂದು ಸಂದರ್ಭದಲ್ಲಿ ಅಭಯವನ್ನ ನೀಡಿದ್ರು. ಚಳ್ಳಕೆರೆ ತಾಲೂಕಿನ ದೊಡ್ಡ ಉಳ್ಳಾರ್ತಿ ಗ್ರಾಮದ ಮಂಜಮ್ಮ ಅವರಿಗೆ ಅರಣ್ಯಾಧಿಕಾರಿಯವರು ಭೇಟಿ ಕೊಟ್ಟಿದ್ದು, ಅರಣ್ಯಾಧಿಕಾರಿ ಬಹುಗುಣ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ಖರ್ಚನ್ನ ಇಲಾಖೆ ಭರಿಸುತ್ತೆ. ಹೋಬಳಪುರ ಗ್ರಾಮದ ಸುತ್ತಮುತ್ತ ಕರಡಿಗಳಿವೆ ಹಾಗೂ ದೊಡ್ಡ ಉಳ್ಳಾರ್ತಿ ಬಾರ್ಕ್ ಅರಣ್ಯ ಪ್ರದೇಶದಲ್ಲಿ ಒಂದು ಕರಡಿ ಇದೆ. ಗ್ರಾಮಸ್ಥರು ಚಿಂತೆ ಮಾಡಬೇಕಾಗಿಲ್ಲ. ಹಲವು ಅರಣ್ಯ ಪ್ರದೇಶಗಳಲ್ಲಿ ಕರಡಿಯ ಬೋನ್ ಅಳವಡಿಸಲಾಗಿದೆ. ಯಾವುದೇ ಆತಂಕ ಭೀತಿ ಗ್ರಾಮಸ್ಥರಲ್ಲಿ ಬೇಡ ಅಂದ್ರು. ನಂತರ ಜಿಲ್ಲಾಸ್ಪತ್ರೆಯಲ್ಲಿ ಗಾಯಗೊಂಡ ಮಂಜುಳಮ್ಮನನ್ನ ಭೇಟಿ ಮಾಡಿ ಮಾಹಿತಿ ಪಡೆದು ಮಹಿಳೆ ಹಾಗೂ ಕುಟುಂಬಕ್ಕೆ ಧೈರ್ಯ ತುಂಬಿದ್ರು. ಆಸ್ಪತ್ರೆಯ ವೆಚ್ಚ ಎಷ್ಟೇ ಆಗಲಿ ಅರಣ್ಯ ಇಲಾಖೆ ಭರಿಸುತ್ತೆ. ಆಸ್ಪತ್ರೆಗೆ ವೆಚ್ಚ ಮಾಡಿದ ಬಿಲ್ಗಳನ್ನು ಪಡೀರಿ. ಒಂದ್ ವೇಳೆ ಚಿಕಿತ್ಸೆಗೆ ಇಲ್ಲಿ ಆಗದಿದ್ರೆ ಎಲ್ಲೇ ಚಿಕಿತ್ಸೆ ಪಡೆದ್ರು ಅದರ ಬಿಲ್ ನೀಡಿದ್ರೆ ಚಿಕಿತ್ಸಾ ವೆಚ್ಚ ನೀಡಲಾಗುವುದು. ನೀವು ಯಾವುದೇ ಆತಂಕ ಬೀಳಬೇಡಿ ಅಂತ ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ವೈದ್ಯರನ್ನ ಭೇಟಿ ಮಾಡಿ ಮಾಹಿತಿಯನ್ನು ಪಡೆದಿದ್ದು, ಮಹಿಳೆಗೆ ಯಾವುದೇ ಪ್ರಾಣಹಾನಿಯಾಗದಂತೆ ಗುಣಮುಖರಾಗಲಿ, ಆತಂಕ ಪಡುವ ಅಗತ್ಯ ಇಲ್ಲ ಅಂತ ತಿಳಿಸಿದ್ದಾರೆ. Mounesh Achar, NKS TV4, Challakere.